ರಾಮಾಯಣದೊಳಗ ರಾಮ, ರಾಮನ ಹೆಂಡತಿ ಯಾರು? ಸೀತಾ ಮಾತೆ. ಶ್ರೀರಾಮಚಂದ್ರನ ಹೆಂಡತಿ ಸೀತಾ ಮಾತೆ. ಮೈದುನ ಲಕ್ಷ್ಮಣ. ಮೂರು ಜನ ಎಲ್ಲಿ ಅದಾರ್ರಿ ಅಂತಂದ್ರ ಕಾಡಿನೊಳಗದಾರ. ಇದ್ದಾಗ ರಾವಣ ತಾಯಿಯನ್ನ ಅಪಹರಣ ಮಾಡ್ಕೊಂಡು ಹೋಗ್ತಾನೆ ಸೀತಾಮಾತೆಯನ್ನ. ಹೋದ ಸಂದರ್ಭದೊಳಗ ರಾಮ ಬೇಟೆ ಆಡಕ್ ಹೋಗಿರ್ತಾನ. ಮನೆಗೆ ಬರುವಷ್ಟರಲ್ಲಿ ಸೀತಾಮಾತೆ ಇರೋದಿಲ್ಲ. ಈ ಕಡೆ ಲಕ್ಷ್ಯ ಕೊಟ್ಟು ಕೇಳ್ರಮ್ಮ. ಸೀತಾಮಾತೆಯನ್ನ ರಾವಣ ಅಪಹರಿಸಿಕೊಂಡು ಹೋಗಿರ್ತಾನ. ಶ್ರೀರಾಮಚಂದ್ರ ಬೇಟೆ ಆಡಿ ಮನೆಗೆ ಬರ್ತಾನ. ಬರುವಷ್ಟರಲ್ಲಿ ಮನೆ ಬನ ಬನ ಆಗಿತ್ತು, ಸೀತಾಮಾತೆ ಇರ್ಲಿಲ್ಲ. ಅಲ್ಲಿ ಇಲ್ಲೇ ಕೂಗಿದ, ಸೀತಾ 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 ಅಂತ ಕೂಗಿದ. ಎಲ್ಲೂ ಸೀತಾ ಶಬ್ದ ಕೇಳಿಸ್ಲಿಲ್ಲ. ರಾಮನ ತಲಿ ಕೆಟ್ಟ ಹೋತಂತೆ. ರಾಮನಿಗೆ ಹುಚ್ಚು ಹಿಡೀತು. ಯಾರ ಸಲುವಾಗಿ? ತನ್ನನ್ನ ಕಟ್ಕೊಂಡಂತ ಹೆಂಡತಿ ಸಲುವಾಗಿ ರಾಮನ ತಲೆ ಕೆಟ್ಟು ಬಿಟ್ಟಿತು. ಕೆಟ್ಟು ರಾಮನ ತಲೆ ಹೆಂಗ ಕೆಟ್ಟಿತ್ತು ಅಂತಂದ್ರ, ಹಾದಿ ಕೂಡಿ ಹೊಟ್ಟಾನ ಕಾಡಿನಾಗ ಹೋಗಾಗ ಹುಲಿ, ಕರಡಿ, ಚಿರತೆ, ಪ್ರಾಣಿ ಪಕ್ಷಿಗಳೆಲ್ಲ ಬರಾಕತ್ತವ. ಅಪ್ಪರ್ನೆಲ್ಲ ಕೇಳ್ತಾನ, ಅಯ್ಯೋ ಏ ಹುಲಿರಾಯ, ನನ್ನ ಸೀತಾನ ನೋಡಿರೇನು ಅತ್ ಕೇಳಾಕತ್ತಾನ ನೋಡು. ಯಾವುದು ಪ್ರಾಣಿ ಪಕ್ಷಿ ಬಂದದ್ದನ್ನೆಲ್ಲ ಕೇಳಕತ್ತಾನ. ನನ್ನ ಸೀತಾನ ಎಲ್ಲೇರೆ ನೋಡಿರೇನ್ರು ನೋಡಿರೇನ್ರು ಅಂತ ಕೇಳ್ತಾನ. ಯಾರು ಉತ್ತರ ಕೊಡ್ಲಿಲ್ಲ. ರಾಮನ ತಲಿ ಕೆಟ್ಟಿತ್ತು. ಹಿಂಗ ಹುಡುಕ್ಯಾಡ್ಕೊತ ಹೋಗಾಗ ಗಿಡಕ್ಕೆ ಹಾಯ್ತಿದ್ದ, ಡಗ್ನ ಹೋಗಿ ಹಾಯ್ತಿದ್ದ. ಗಿಡ ಐತಂತ ತಿರುಗಿ ಮತ್ತೆ ಈ ಕಡೆ ತಿರ್ಗಾವ. ಹಿಂಗ ಹುಚ್ಚಿಡಿದ ಕಾಡಿನೊಳಗ ತಿರ್ಗಾಕತ್ತಿದ್ರವ. ಪರಮಾತ್ಮ ಮತ್ತು ಪಾರ್ವತಿ ಕಾಡಿನಾಗಿಂದ ಹಾದು ಹೊಂಟಿದ್ರು ಅವರು. ಅವರು ಹಾದು ಹೋಗುವಾಗ ಪಾರ್ವತಿ ನೋಡಿದ್ಲು, ರಾಮಗ ಮೈ ಮ್ಯಾಗಿನ ಅರಿವಿ ಕಬರಿರ್ಲಿಲ್ಲ, ಹುಚ್ಚು ಹಿಡ್ದಿತ್ತು. ಆ ಕಡೆ ಈ ಕಡೆ ಗಿಡಕ್ಕೆ ಹಾಯ್ತಿದ್ದ, ಗ್ವಾಡಿಗೆ ಹಾಯ್ತಿದ್ದ, ಕಲ್ಲಿಗೆ ಹಾಯ್ತಿದ್ದ, ಮುಳ್ಳು ತುಳಿತಿದ್ದ. ಯಾವ ಪ್ರಾಣಿ ಬರ್ತಾವ ಅದನ್ನೆಲ್ಲ ಕೇಳ್ತಿದ್ದ. ನನ್ನ ಸೀತಾನ್ ನೋಡಿರೇನ್ರಿ? ನಾ ಹೇಳ ಕೇಳಕತ್ತೇನ್ರಿ?
ಹಾಯುವಾಗ ಪಾರ್ವತಿ ನೋಡಿದ್ದಲ್ರಿ ಅವ. ಗಂಡಿಗೆ ಹೇಳ್ತಾಳ, ಶಿವ, ರಾಮನ ಹೆಂಡತಿ ಸೀತಾ ಕಳ್ಕೊಂಡಿದ್ದಾಳ, ರಾವಣ ತಕ್ಕೊಂಡು ಹೋಗ್ಯಾನ, ಪಾಪ ಹುಚ್ಚಾಗ್ಯಾನ, ಅದಕ್ಕಾಗಿ ಅವನು ಹುಚ್ಚ ಆಗೋದು ಬೇಡ. ನಾ ಏನ್ ಮಾಡ್ತನು, ಸೀತಾ ನಂಗ ನಾನು ಅರಿವಿ ಹಾಕೋತೇನೆ, ಸೀತಾ ನಂಗ ಸೀರೆ ಉಟ್ಕೋತೇನು, ಸೀತಾನಂಗ ವಿಭೂತಿ ಹಚ್ಕೋತೇನೆ, ಸೀತಾನಂಗ ಕುಂಕುಮ ಹಚ್ಕೋತೇನೆ, ಸೀತಾನಂತ ಬಳಿ ಹಾಕೋತನು, ಸೀತಾನಂತ ಮೂಗುಬಟ್ಟ ಹಾಕೋತೇನೆ, ಸೀತಾನ ಕಿವಿಯಾಗಿರುವಂತ ಹೂವು ಅವನ್ನೇ ಹಾಕೋತನು, ಅಕ್ಕಿ ಹಂಗ ಆಗಿ ನಾ ಮುಂದೆ ಹೋಗ್ತನು, ಅವಾಗರೆ ನನ್ನ ನೋಡಿದ್ರೆ ಸಮಾಧಾನ ಆಗ್ತಾನ ಶ್ರೀರಾಮಚಂದ್ರ ಅಂತ ಅನ್ಲಕ್ಕಿ. ಬಹಳ ಲಕ್ಷ್ಯ ಕೊಟ್ಟು ಕೇಳ್ರಿ ಈ ಮಾತು. ಅವಾಗ ಪರಮಾತ್ಮ ಹೇಳಿದ, ಏ ಹುಚ್ಚಿ ಅಂದ, ರಾಮ ಅಂದ್ರೆ ಏನು ಸಾದಾ ರಾಮ ಅಲ್ಲವ, ಶ್ರೀರಾಮಚಂದ್ರ ಅಂತಂದ್ರೆ ಕೃತಯುಗದ ಮಹಾಪುರುಷನವರು. ಅವ ಅಂತ ಇಂಥ ಮನುಷ್ಯ ಅಲ್ಲ, ಮತ್ತೊಬ್ಬ ಹೆಣ್ಣು ಮಕ್ಕಳನ್ನ ಹಿಂಗ ನೋಡವಲ್ಲವ. ಏನ್ ಕಟ್ಕೊಂಡಾನ ಸೀತಾನ ಬಿಟ್ರ ಮತ್ತೊಬ್ಬ ಹೆಣ್ಮಕ್ಳು ಅವರನ್ನ ಹಿಂಗ ಕಣ್ಣು ಬಿಟ್ಟು ಅವನು ನೋಡಂಗಿಲ್ಲ, ನೀ ಹೋಗ್ಬೇಡ ಅನ್ನೋ ಪರಮಾತ್ಮ. ಹಾಕೆಂದ್ಲು, ನೋಡೋನು ಅವನು ಪರೀಕ್ಷೆ ಮಾಡೋನು ಅಂದ್ಲು. ಅಂದ್ರಮ್ಮ ಅಂದು ಸೀತಾ ಆವತ್ತು ಯಾವ ಸೀರೆಯನ್ನು ಉಟ್ಟಿದ್ಲಲ್ಲ ಅದೇ ಸೀರೆಯನ್ನು ಉಟ್ಟಿದ್ದಾಳ, ಯಾವ ಬಟ್ಟೆ ತೊಟ್ಕೊಂಡಾಳ ಎಲ್ಲ ಅವೇ ಹಾಕೊಂಡು ಏನ ಸೀತಾನ ನೋಡಿದ್ರ ಈ ಸೀತಾನ ಈಕಿನೇ ಅನ್ಬೇಕು, ಗೊತ್ತಾಗತ್ತಲ್ರಿ. ಹಿಂಗ ಎಲ್ಲಾ ಅರಿವಿ ಹಾಕೊಂಡು ಎಲ್ಲಾ ತಯಾರಿ ಮಾಡ್ಕೊಂಡು ಪಾರ್ವತಿ ಇವ್ ಹುಚ್ಚ ಹಿಡ್ದಿತ್ ನೋಡ್ರಿ ರಾಮ, ಆ ಕಡೆ ಈ ಕಡೆ ಗಿಡಕ್ ಹಾಯ್ತಿದ್ದ, ಹೋದ್ಲು, ಅವನು ಎದುರಿಗೆ ನಿಂತ್ಲು, ಕೈ ಮುಗಿದ್ಲು. ಯಾಕ್ರಿ ನಂದ್ಯಾಕ್ ಹಾದಿ ನೋಡಾಕತ್ತೀರಿ, ನನ್ಯಾಕ್ ಹೋದ್ರಾಕತ್ತೀರಿ ಅಂತೇಳಿ ಸೀತಾಮಾತೆ ರೂಪ ತೊಟ್ಟಂತ ಪಾರ್ವತಿ ಅವನಿಗೆ ಪಾದಕ್ಕೆ ನಮಸ್ಕಾರ ಮಾಡ್ಲಿಕ್ಕೆ ಹೋಗ್ತಾಳ. ರಾಮ ಮತ್ತಾವರೇ ರಾಮ ಆಗಿದ್ದಂದ್ರ ಈಕೆನ ನನ್ನ ಸೀತಾ ಅಂತ ತಿಳ್ಕೊಂಡ ಆಕೆಯನ್ನ ಅಪ್ಕೊಂಡು ಮುದ್ದಾಡ್ತಿದ್ದ. ಆದ್ರೆ ರಾಮ ಹೇಳ್ತಾನ, ಏನಮ್ಮ ತಾಯಿ ಪಾರ್ವತಿ, ಯಾರಿಗೆ ಮೋಸ ಮಾಡ್ಬೇಕಂತ ಬಂದಿ ತಾಯಿ? ನೀ ಯಾರು? ಪರಮಾತ್ಮನ ಅರ್ಧಾಂಗಿಯಾಗಿರ್ತಕ್ಕಂಥ ಪಾರ್ವತಿ ಅದಿ, ನಿನಗ ನಾನು ಸೀತಾ ಅಂತ ಕರೆದ್ನಿ ಅಂತಂದ್ರ ಯಾವ ಪಾಪದೊಳಗೆ ಹೋಗಿ ಬೀಳ್ತೇನೆ ನಾನು? ನಾ ನೀನು ಸೀತಾ ಅಲ್ಲ, ನೀನು ಸಾಕ್ಷಾತ್ ಪಾರ್ವತಿ ಅಂತ. ಎಂತ ಮಾತು ನೋಡ್ರಿ.
ಆಕೆ ಹಂಗ ಎಲ್ಲ ಇದ್ರು ಸಹಿತ ರಾಮನ ಅಂತಃಕರಣ ಹೆಂಗಿತ್ತು ಅಂತಂದ್ರೆ ಸಮಭಾವವಾಗಿತ್ತು. ಅವನ ಬಹಳ ಆತ್ಮ, ಬಹಳ ಪರಿಶುದ್ಧವಾದ ಆತ್ಮವೇ ಶ್ರೀರಾಮಚಂದ್ರ. ಅದಕ್ಕೆ ಹೇಳ್ತಾರ, ಶ್ರೀರಾಮಚಂದ್ರನಂತ ಅಣ್ಣ ಇರ್ಬೇಕಂತೆ, ಲಕ್ಷ್ಮಣನಂತ ತಮ್ಮ ಇರ್ಬೇಕಂತ, ಹನುಮಂತನಂತ ಭಕ್ತ ಇರ್ಬೇಕಂತೇಳಿ ಮಾತು ಬರ್ತದೆ.